ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಕೆಎನ್ ಕೇಶವರೆಡ್ಡಿ, ಮಾಜಿ ಶಾಸಕರಾದ ಎಸ್ಎಂ ಮುನಿಯಪ್ಪ, ಶಿವಾನಂದ್, ಖಾದಿ ಮಂಡಳಿ ಮಾಜಿ ಅಧ್ಯಕ್ಷ ಯಲವಹಳ್ಳಿ ರಮೇಶ್, ಕೋಚಿಮುಲ್ ನಿರ್ದೇಶಕ ಭರಣಿ ವೆಂಕಟೇಶ್ ಸೇರಿದಂತೆ ಹಲವು ಜಿಲ್ಲಾ ಕಾಂಗ್ರೆಸ್ ನಾಯಕರು ಚಿಕ್ಕಬಳ್ಳಾಪುರದ ಪತ್ರಕರ್ತರ ಭವನದಲ್ಲಿ ಶನಿವಾರ ಸುದ್ದಿಗೋಷ್ಠಿ ನಡೆಸಿದರು. ಈ ವೇಳೆ ಕೆಎಸ್ ಈಶ್ವರಪ್ಪ ತಮ್ಮ ಪಕ್ಷದ ಸಂಸದರು ಮತ್ತು ಶಾಸಕರನ್ನ ಗುಂಡಿಕ್ಕಿ ಕೊಲ್ಲುವ ಬಗ್ಗೆ ಮಾತನಾಡಿದ್ದು, ಕೂಡಲೇ ಕ್ಷಮೆ ಯಾಚಿಸಬೇಕು. ಇದೇ ಈಶ್ವರಪ್ಪನವರ ಕಿರುಕುಳದಿಂದ ಸಂತೋಷ್ ಎಂಬ ಗುತ್ತಿಗೆದಾರ ಪತ್ರ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇಂತಹ ಭ್ರಷ್ಟ ನಾಯಕರು ಈ ರೀತಿ ಮಾತನಾಡಿರುವುದು ವಿಪರ್ಯಾಸ ಎಂದರು.
ಅವರು ಸಮವಾಗಿ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತಕ್ಕೆ ಕೊಟ್ಟಂಥ ಹಣ ಸರಿಸಮಾನವಾಗಿ ಕೊಟ್ಟಿದ್ದೆ ಹೊರತು ಯಾರೂ ಕೇಂದ್ರ ಸರ್ಕಾರದ ಮೇಲೆ ಮಾತಾಡುವಂಥ ಇದಿರಲಿಲ್ಲ. ಆದರೆ ಅವರು ಮಲತಾಯಿ ಧೋರಣೆಯನ್ನು ಅನುಸರಿಸಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಹೆಸರು ಗಳಿಸ್ತಾ ಇದೆ ಅನ್ನೋ ಒಂದು ದುರುದ್ದೇಶದಿಂದ ಚುನಾವಣೆಗೆ ಹತ್ತಿರ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಅಭಿವೃದ್ಧಿ ಕುಂಠಿತ ಮಾಡುವಂಥ ಕೆಲಸ ಮಾಡ್ತಾ ಇರೋದಕ್ಕೆ ಇವತ್ತು ನಮ್ಮ ರಾಜ್ಯದ ಸಂಸದರಾಗಿರ್ಬೋದು, ಎಲ್ಲ ಪಕ್ಷದ ಮುಖಂಡರು ಕೇಳ್ತಾ ಇದ್ದಾರೆ. ಅದಕ್ಕೆ ಈಶ್ವರಪ್ಪ ಅವರು ಅವ್ರು ಗೊತ್ತೇ ಇದೆ, ಅವ್ರು ನಡೆದಂಥ ಅವ್ರ ಸರ್ಕಾರದಲ್ಲಿ ಅವ್ರ ಮಂತ್ರಿಗಳಾಗಿದ್ದಂಥ ಸಮಯದಲ್ಲಿ ಏನೇನಾಯಿತು, ಅವರ ಒಂದು ಇದರಿಂದ ಗುತ್ತಿಗೆದಾರರು ಸಾವು ಕಾರಣ ಯಾರು ಅಂತ ಒಂದು ಭ್ರಷ್ಟ ಮಂತ್ರಿ ಆಗಿದ್ದಂಥವ್ರು ಇವತ್ತು ಗುಂಡಿಕ್ಕೆ ಕೊಲ್ಲಬೇಕು ಅನ್ನೋ ಒಂದು ರೀತಿಯಲ್ಲಿ ಇವತ್ತು ಮಾತಾಡಿರ್ತಕ್ಕಂಥದ್ದು ಇಡೀ ಭಾರತ ದೇಶಕ್ಕೆ ಒಂಥರ ಆಘಾತ ಆಗುವಂಥ ಒಂದು ವಿಚಾರ ಅಂತ ನಾನು ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹಾಗಾಗಿ ಅವರು ತಕ್ಷಣ ಅವರು ಮಾತಾಡ್ತಕ್ಕಂಥ ಮಾತನ್ನು ಹಿಂಪಡಿಬೇಕು, ಅವರು ಕ್ಷಮೆಯನ್ನು ಯಾಚಿಸಬೇಕು ಅಂತೇಳಿ ತಮ್ಮ ಮುಖಾಂತರ ಅವ್ರನ್ನ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಡಿವೈಎಸ್ಪಿ ಬಿ ಗಣಪತಿ ವಿಡಿಯೋ ಮಾಡಿ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಐಪಿಎಸ್ ಅಧಿಕಾರಿ ಡಿಕೆ ರವಿರವರ ಆತ್ಮಹತ್ಯೆ ಯಾವ ಸರ್ಕಾರದ ಅವಧಿಯಲ್ಲಿ ಮತ್ತು ಯಾಕೆ ಆದವು ಎಂಬ ಪತ್ರಕರ್ತರ ಪ್ರಶ್ನೆಗೆ ಕಾಂಗ್ರೆಸ್ ನಾಯಕರು ಉತ್ತರಿಸಲಾಗದೆ ಜಾರಿಕೊಂಡ್ರು. ಇನ್ನು ನಮ್ಮ ರಾಜ್ಯದ ಪಾಲಿನ ಹಣವನ್ನ ಕೇಳಿದ ಸಂಸದರ ಬಗ್ಗೆ ಮಾಜಿ ಸಚಿವರು ಇಂತಹ ಹೇಳಿಕೆ ನೀಡಿರುವುದು ಸರಿಯಲ್ಲ ಎಂದಾಗ ದೇಶ ವಿಭಜನೆಯ ಮಾತಾಡಿರುವುದು ಸಮಂಜಸವೇ ಎಂದು ಸುದ್ದಿಗಾರರು ಮರುಪ್ರಶ್ನೆ ಮಾಡಿದ್ರು. ಇದಕ್ಕೆ ಕೆಲಕಾಲ ಉತ್ತರಿಸಲಾಗದೆ ತಡಬಡಾಯಿಸಿ ದೇಶ ವಿಭಜನೆಯನ್ನ ಕಾಂಗ್ರೆಸ್ ಸಮರ್ಥಿಸಲು ಸಾಧ್ಯವಿಲ್ಲ ಎಂದು ಡಿಕೆ ಸುರೇಶ್ ಮತ್ತು ವಿನಯ್ ಕುಲಕರ್ಣಿ ಅವರ ಹೇಳಿಕೆಗೆ ವಿರೋಧ ವ್ಯಕ್ತಪಡಿಸಿದ್ರು. ಇನ್ನು ಬಿಜೆಪಿ ಜಾತಿಗಳನ್ನ ಒಡೆಯುವ ಕೆಲಸ ಮಾಡುತ್ತಿದೆ ಎಂದು ಕಾಂಗ್ರೆಸ್ ನಾಯಕರು ಆರೋಪಿಸಿದಾಗ ಕಾಂಗ್ರೆಸ್ ವರಿಷ್ಠ ರಾಹುಲ್ ಗಾಂಧಿ ಅವರು ಪ್ರಧಾನಿಗಳ ಜಾತಿಯ ಬಗ್ಗೆ ಮಾತನಾಡಿರುವುದು ಜಾತ್ಯತೀತವೇ ಎಂದು ಪ್ರಶ್ನಿಸಿದ ಪತ್ರಕರ್ತರಿಗೆ ಉತ್ತರಿಸಲಾಗದೆ ಕಾಂಗ್ರೆಸ್ ನಾಯಕರು ಜಾರಿಕೊಂಡರು.
ಎಲ್ಲ ಒಂದಿನ ಅಪಾಯ ಆಗುತ್ತೆ, ನಾವೆಲ್ಲ ಒಂದು ತಾಯಿ ಮಕ್ಕಳಾಗಿ ನಡ್ಕೊಂಡು ಹೋಗ್ಬೇಕು ಅನ್ನೋದೇ ಕಾಂಗ್ರೆಸ್ ಪಕ್ಷದ ಉದ್ದೇಶ.
ಬಿಜೆಪಿಯವರ ಪಾಲಿಸೀಸು ನಾವು ಒಪ್ಕೊಳ್ಳೋಕ್ಕೆ ತಯಾರಿಲ್ಲ. ಅವ್ರು ನಾನು ಹೇಳಿದ್ದೀನಿ, ಅವರ ಆಬ್ಜೆಕ್ಟಿವ್ಸು, ಅವರ ಅಜೆಂಡಾ ಏನು ಹೇಳಿದ್ರು, ಭಾರತ ದೇಶದಲ್ಲಿ ಎಲ್ಲ ಜನ
ಅಲ್ಲ, ಸುರೇಶ್ ಅವರು ಹೇಳಿರೋದು ಮಾತು ನೀವು ಎಲ್ಲರೂ ಒಂದು ಕಣ್ಣು ಬೆಣ್ಣೆ ಒಂದು ಕಣ್ಣು.
ಫಂಡ್ಸ್ ಕೊಡಲಿಲ್ಲ ನಾನು
ಸುಮ್ಮನೆ ಇಡಬೇಡಿ, ಎರಡು ಕಣ್ಣಿಗೂ ಇಡಂಗಿದ್ರೆ ಬೆಣ್ಣೆನೆ ಇಡ್ರಿ ಅನ್ನೋ ಒಂದು ಉಪಸಂದೇಶನ ಪಾರ್ಲಿಮೆಂಟ್ ಸದಸ್ಯರಾಗಿ ಅವರು ಪ್ರಧಾನಮಂತ್ರಿಗೆ ಹೇಳಿರೋ ಮಾತು ಏನು ಅಂದ್ರೆ, ಕೆಲವು ರಾಜ್ಯಗಳಿಗೆ ಒಂದು ತರ ಅನುದಾನ ಬಿಡುಗಡೆ ಮಾಡಿದ್ದೀರಾ, ನಮ್ಮ ರಾಜ್ಯಗಳಿಗೆ ಒಂದು ಅನುದಾನ ಬಿಡುಗಡೆ ಮಾಡಿದ್ದೀರಾ. ಹಾಗಾಗಿ ಅವರು ಒಂದು ತುಣುಕು ಮಾತು ಹೇಳಿರೋದು.
ಈಗ ಪರಿಸ್ಥಿತಿ ಹೆಂಗ್ ಸೃಷ್ಟಿ ಮಾಡಿದಾರಲ್ಲ, ಆ ಸೃಷ್ಟಿ ಮಾಡಿದಾಗ ಕೇಳಲೇಬೇಕಾಗ್ತದೆ.
ಆ ತರ ಸೃಷ್ಟಿ ಮಾಡ್ತಾ ಇದ್ದಾರಲ್ಲ. ಅಲ್ಲ, ಅವ್ರು ಹೇಳಿರೋದ್ರಲ್ಲಿ
ಅಲ್ಲಲ್ಲ, ಅವ್ರಿಗೆ ಅನ್ಯಾಯ ಆಗ್ತಾ ಇರೋದ್ರಿಂದ
ಅವ್ರಿಗೆ ನೋವಾಗಿ ಈ ರೀತಿ ಮಾಡ್ಬಿಡ್ರಿ ಅಂತ ಒಂದು ಉಪ ಸಂದೇಶ ಕೊಟ್ಟಿದ್ದಾರೆ ಅಷ್ಟೇ. ನೀವು ಹಾಗಾದ್ರೆ ತಾರತಮ್ಯ ಮಾಡೋದ್ರಲ್ಲಿ ಸರಿ ನಾವು.
ಇನ್ನು 2004ರಿಂದ 2014ರವರೆಗೆ ಎಷ್ಟು ಅನುದಾನ ಬಂದಿದೆ, 2014ರಿಂದ 2024ರವರೆಗೆ ಎಷ್ಟು ಅನುದಾನ ಬಂದಿದೆ ಎಂಬ ಪತ್ರಕರ್ತರ ಪ್ರಶ್ನೆಯಿಂದ ವಿಚಲಿತರಾದ ಕಾಂಗ್ರೆಸ್ ನಾಯಕರು ಅಂದಿಗೂ ಇಂದಿಗೂ ತೆರಿಗೆಯಲ್ಲಿ ಹೆಚ್ಚಳವಾಗಿಲ್ಲವೇ ಎಂದು ಹೇಳುವ ಮೂಲಕ ಸುಮ್ಮನಾದರು. ಒಟ್ಟಿನಲ್ಲಿ ಶನಿವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಪತ್ರಕರ್ತರ ಬಹುತೇಕ ಪ್ರಶ್ನೆಗಳಿಗೆ ಉತ್ತರಿಸಲಾರದ ಕಾರಣ ಕೊನೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಕೆಎನ್ ಕೇಶವರೆಡ್ಡಿ ಮಾತನಾಡಿ, ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಅವರು ಕ್ಷಮೆಯಾಚಿಸಬೇಕು. ಫೆಬ್ರವರಿ 17ರಂದು ಮಂಗಳೂರಿನಲ್ಲಿ ಕಾಂಗ್ರೆಸ್ ಬೃಹತ್ ಸಮಾವೇಶವಿದ್ದು, ಈ ಸಮಾವೇಶಕ್ಕೆ ಎಐಸಿಸಿ ಅಧ್ಯಕ್ಷರು ಸೇರಿದಂತೆ ಕಾಂಗ್ರೆಸ್ನ ಎಲ್ಲ ನಾಯಕರು ಹಾಜರಾಗುತ್ತಿದ್ದು, ಜಿಲ್ಲೆಯ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಈ ಸಮಾವೇಶದಲ್ಲಿ ಭಾಗವಹಿಸಬೇಕು ಎಂದು ಹೇಳುವ ಮೂಲಕ ಸುದ್ದಿಗೋಷ್ಠಿಗೆ ಸಮಾಪ್ತಿ ಹೇಳಿದರು. Jangalahalli Ashwath, CTV news, Chikkaballapur.
Immediate ಆಗಿ NI.
17ನೇ ತಾರೀಕು ಈ ತಿಂಗಳು.